Hi friends, welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬೋಟ್ ನೆಕ್ ಡಿಸೈನ್ ಕಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಡಿಸೈನ್ ಜೊತೆಗೆ ನಾನು ಈ ಲೇಸನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದು ಸಿಂಪಲ್ಲಾಗಿ ಮತ್ತು ರಿಚ್ ಆಗಿ ಕಾಣುವಂಥ ಒಂದು ಬೋಟ್ ನೆಕ್ ಡಿಸೈನ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಟ್ರಯಾಂಗಲ್ ಶೇಪಲ್ಲಿ ಬರುವಂಥ ಒಂದು ನೆಕ್ ಡಿಸೈನು. ಬನ್ನಿ ಯಾವ ರೀತಿ ಕಟಿಂಗ್ ಮಾಡಿ ಹೊಲಿಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬಂದು ಲೈನಿಂಗು, ಇದು ಮೇನ್ ಕ್ಲಾತ್, ಇದು ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ. ಇದಕ್ಕೆ ನಾವು ಈ ಒಂದು ಡಿಸೈನ್ ಕೊಟ್ಟರೆ ತುಂಬ ರಿಚ್ ಆಗಿ ಕಾಣುತ್ತೆ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಡಿಸೈನ್ ಮಾತ್ರ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನಿದು ಏನಿದೆ ಬ್ಯಾಕ್ ಸೈಡ್ ಕಟ್ಟಿಂಗು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ನಾನು ಮಾರ್ಕಿಂಗನ್ನು ಮಾಡ್ಕೊತಾ ಇದ್ದೀನಿ. ಬೋಟ್ ನೆಕ್ಕು ನಿಮಗೆ ಎಷ್ಟು ಡೀಪ್ ಬೇಕೋ ಅಷ್ಟು ಇಡ್ಬೋದು. ನಾನಿಲ್ಲಿ 3.5 ಇಡ್ತಾ ಇದ್ದೀನಿ. ಮತ್ತು ಫ್ರಂಟ್ ಸೈಡ್ ಏನಿದೆ ಆ ಒಂದು ವಿಡ್ತನ್ನು ಇಲ್ಲಿ ಇಡಬೇಕು. ನಾನು ಆಲ್ರೆಡಿ ಫ್ರಂಟು ರೆಡಿ ಮಾಡ್ಕೊಂಡಿದ್ದೀನಿ ಫ್ರಂಟ್ ಸೈಡಿಂದು. ಸೊ ಅದ್ರ ಪ್ರಕಾರ ಮಾರ್ಕಿಂಗು ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಫ್ರಂಟ್ ಸೈಡು ಪ್ರಿನ್ಸಸ್ ಕಟ್ಟು ಹೊಲ್ದಿದ್ದೀನಿ ಆಲ್ರೆಡಿ ಎಲ್ಲ. ಈಗ ಇದು ವಿಡ್ತ್ ಎಷ್ಟು ಬರುತ್ತೆ ಅಷ್ಟನ್ನೇ ನಾವು ನೀಟಾಗಿ ಮಾರ್ಕಿಂಗು ಮಾಡ್ಕೋಬೇಕು. ಮತ್ತು ಬೋಟ್ ನೆಕ್ಕು ಇಟ್ಟಾಗ ನಾವು ಯಾವಾಗಲೂ ಕಂಪಲ್ಸರಿ ಇಲ್ಲಿ ಹಾಫ್ ಇಂಚು ಡೌನಿಂಗ್ ಇಡಬೇಕು. ಹಿಂಗೆ ಕ್ರಾಸಾಗಿ ಇಟ್ಟರೆ ನಿಮಗೆ ಎಲ್ಲೂ ಕೂಡ ಸುಕ್ಕು ಬರೋದಿಲ್ಲ, ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ನೋಡಿ ಫ್ರೆಂಡ್ಸ್ ಇದು. ಆಮೇಲೆ ಫ್ರಂಟ್ ಸೈಡ್ ಏನಿದೆ ಪ್ರಿನ್ಸಸ್ ಕಟ್ಟು, ಇದು 4 ಟಕ್ಸ್ ಆದರೂ ಇಡ್ಬೋದು, ಪ್ರಿನ್ಸಸ್ ಆದರೂ ಇಡ್ಬೋದು. ಪ್ರಿನ್ಸಸ್ ಕಟ್ಟು ಇಟ್ಟಿದ್ದೀನಿ. ಈಗ ಈ ನೆಕ್ ವಿಡ್ತ್ ಏನಿದೆ ಇದು ಸಿಕ್ಕಿದೆ ನಿಮಗೆ. ಈಗ ಇಲ್ಲಿ ನಾವು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೊಬೋದು. ಇಲ್ಲಾಂದರೆ ಇಲ್ಲೂ ಕೂಡ ನೀವು ಮಾರ್ಕಿಂಗು ಮಾಡ್ಕೊಳ್ಳಿ. 3.5 ಮಾರ್ಕ್ ಮಾಡಿಬಿಟ್ಟು ಈ ರೀತಿ ಲೈನನ್ನು ಹಾಕೋಬೇಕು. ಇಲ್ಲಿ ಎಷ್ಟು ವಿಡ್ತ್ ಬಂದಿದೆ ನೋಡ್ಕೊಳ್ಳಿ. ಇದು 3.75ಗಿಂತ 1 ಪಾಯಿಂಟು ಜಾಸ್ತಿ ಇದೆ. ಸೊ ಅಷ್ಟನ್ನೇ ಮಾರ್ಕಿಂಗು ಮಾಡ್ಕೋಬೇಕು. ಬೇಕಾದರೆ ನೀವು ಮೇಲ್ ಬೋಟ್ ನೆಕ್ ಏನಿದೆ ಇದು ಶೇಪು ಇನ್ನೂ ಕೂಡ ಸಣ್ಣ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಇರೋ ಡಿಸೈನ್ ಆಗಿರೋದ್ರಿಂದ ಸ್ವಲ್ಪ ಡೀಪನ್ನ ತೆಗಿತಾ ಇದ್ದೀನಿ. ಯಾಕಂದರೆ ಇಲ್ಲಿಗೆ ಅದು ಹೊಲಿಗೆ ಬರೋದ್ರಿಂದ ಇಷ್ಟು ಬರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು 1.5 ಇಂಚು ಬಿಡ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ 1/4 ಇಂಚು ಹೋಗುತ್ತೆ, ಇಲ್ಲಿ 1/4 ಇಂಚು ಹೋಗುತ್ತೆ. ಇಷ್ಟು ಪಟ್ಟಿ ನಿಮಗೆ ರೆಡಿ ಸಿಗುತ್ತೆ, 3/4 ಇಂಚು. ನೆಕ್ಸ್ಟು ಡೀಪ್ ಬಂದು ನಾನಿಲ್ಲಿ 9.5 ಇಡ್ತಿದ್ದೀನಿ. ಅವರು ರೆಡಿ 9 ಇದ್ದರೆ ಸಾಕಾಗುತ್ತೆ ನೆಕ್ಕು. ಅರ್ಧ ಇಂಚು ಇಲ್ಲಿ ಸೀವಿಂಗ್ಸಿಗೆ ಅಂತ ಹೋಗುತ್ತೆ ಫ್ರೆಂಡ್ಸ್. ಬೇಕಾದರೆ ಇನ್ನೂ ಬ್ರಾಡ್ ಇಟ್ಕೋಬೋದು. ಸೊ ಅವರು ಆದಷ್ಟು ಡೀಪ್ ಕಡಿಮೆ ಇಡಿ ಅಂತ ಹೇಳಿದ್ದಾರೆ. ನಾನೀಗ 9.25 ಇಡ್ತೀನಿ ಸಾಕು.
ಇಲ್ಲಿ ಬಂದು ಒಂದು 2.5 ಇಡ್ತಾ ಇದ್ದೀನಿ. ಬೆನ್ನು ಸೈಜ್ ತೆಳುವು ಇದ್ದರೆ ನೀವು ಕಡಿಮೆ ಇಟ್ಕೊಳ್ಳಿ ಬ್ರಾಡು, ಯಾಕಂದರೆ ತುಂಬ ಅಗಲ ಬಂದರೆ ಚೆನ್ನಾಗಿ ಕಾಣೋದಿಲ್ಲ. ಸೊ ಇಲ್ಲೂ ಕೂಡ 2.5ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದೇನಿದೆ ಬಿಡ್ತು 5.5 ಬರುತ್ತೆ ಆಮೇಲೆ. ಸೊ ಈಗ ಇಲ್ಲಿ ಇನ್ನೊಂದು ಲೈನನ್ನು ಹಾಕೋಬೇಕು. ನೋಡಿ, ಇದು ಡಿಸೈನ್ ಏನಿದೆ ತುಂಬ ಸಣ್ಣ ಬರ್ತಾ ಇದೆ. ಸೊ 9.5 ಇಡ್ತಾ ಇದ್ದೀನಿ ನಾನು. ಈಗ ಇಲ್ಲಿಂದ ನಾವು ಒಂದು ಡಿಸೈನ್ ಏನಿದೆ ಅದನ್ನು ರೆಡಿ ಮಾಡ್ಕೊಬೇಕು. ಇದು ಸ್ಕ್ವೇರ್ ಇಲ್ಲಿಂದಾನೇ ಬರುತ್ತೆ, ಮತ್ತು ಇಲ್ಲಿಂದ 1.5 ಇಂಚು ಇಷ್ಟು ಬರುತ್ತೆ. ಇದನ್ನು ನಾವು ಸ್ಟ್ರೈಟಾಗೆ ತಗೊಂಡು ಈ ರೀತಿ ಕಟ್ಟೊಡಿಬೇಕು ಫ್ರೆಂಡ್ಸ್. ಈಗ ಇದನ್ನು ನಾನು ಕಟ್ಟಿಂಗ್ ಅನ್ನೋದು ಮಾಡ್ತಾಯಿದ್ದೀನಿ. ಇದು ನೋಡ್ಕೊಳ್ಳಿ, ನೋಡಿಕೊಂಡು ಡಿಸೈನ್ ನೋಡಿಕೊಂಡು ನೀವು ಇಲ್ಲಿ ಈ ರೀತಿ ತೆಗಿಬೇಕು. ಸೊ ಇದಿಷ್ಟು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಏನಿದೆ ನಾವು ಲೇಸ್ ಹಚ್ಕೋಬೇಕು. ಫಸ್ಟು ಯಾವಾಗಲೂ ಲೇಸನ್ನು ಹಚ್ಕೋಬೇಕು. ಇಲ್ಲಾಂದರೆ ನೀವು ಕ್ಯಾನ್ವಾಸ್ ಬೇಕಾದ್ರೆ ಇಟ್ಟು ಹೊಲಿಬೋದು, ಡೈರೆಕ್ಟಾಗಾದರೂ ಹೊಲಿಬೋದು, ಕ್ಯಾನ್ವಾಸ್ ಆದರೂ ಇಟ್ಟು ಹೊಲಿಬೋದು. ನಾನಿಲ್ಲಿ ಡೈರೆಕ್ಟಾಗಿ ಹೊಲಿತಾ ಇದ್ದೀನಿ ನೋಡಿ. ಇದು ಈಗ ಈ ಲೇಸ್ ಏನಿದೆ ಫ್ರೆಂಡ್ಸ್, ಅದನ್ನು ನಾವು ನೀಟಾಗಿ ಅಂದರೆ ಮೇಲೆ ಬರೋದು ಉಲ್ಟಾ ಬರೋದು ನೋಡಿಕೊಂಡು ಇಟ್ಕೋಬೇಕು. ನಾನೀಗ ಮೇಲ್ಗಡೆ ಸೈಡಿಂದ ಇದನ್ನು ಸೆಟ್ ಮಾಡಿಕೊಂಡು ಹೊಲಿತೀನಿ ಫ್ರೆಂಡ್ಸ್. ಯಾವಾಗಲೂ ಲೈನಿಂಗ್ ಏನಿದೆ ಮಾರ್ಕಿಂಗ್ ಕೆಳಗಿರಬೇಕು, ಮತ್ತು ಉಲ್ಟಾ ಏನಿದೆ ಅದ್ರ ಮೇಲೆ ಲೇಸನ್ನು ಹಚ್ಕೊಬೇಕು ನಾವು. ಈಗ ನಾನು 1/4 ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿತಾ ಹೋಗ್ತಾ ಇದ್ದೀನಿ. ಸೊ ಡಿಸೈನ್ ಬಂದಾಗ ನೀವು ಅಲ್ಲಿ ಕಟ್ ಮಾಡ್ಕೋಬೇಕು, ಯಾಕಂದರೆ ಅದು ಫುಲ್ಲು ಬೆಂಡ್ ಆಗಲ್ಲ ಮತ್ತು ನೀಟಾಗೂ ಕೂರೋದಿಲ್ಲ ಅದು. ಹಾಗಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಆ ಲೇಸನ್ನು ಈ ರೀತಿ ಸೆಟ್ ಮಾಡಿಕೊಂಡು 1/4 ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿತಾ ಹೋಗಬೇಕು. ಆ ಟ್ರಯಾಂಗಲ್ ಶೇಪ್ ಏನಿದೆ ಲೇಸು ಅದನ್ನು ಉಲ್ಟಾ ಮಾಡಿದ ಮೇಲೆ ನೀಟಾಗಿ ಅದು ಹೊರಗಡೆ ಬರುತ್ತೆ ಫ್ರೆಂಡ್ಸ್. ಇದನ್ನು ನಾವು ಆನ್ಲೈನಲ್ಲೂ ಕೂಡ ತರಿಸ್ಕೊಬೋದು, ಇಲ್ಲಾಂದರೆ ಸಿಗಲಿಲ್ಲ ಅಂದರೆ ಶಾಪಲ್ಲೂ ಕೂಡ ನೀವು ತರಿಸ್ಕೊಬೋದು. ಸೊ ಇದರೆಲ್ಲ 20 ರೂಪಾಯಿ ಲೇಸು ಈ ರೀತಿ ಇರುತ್ತೆ. ಇದು ಟ್ರಯಾಂಗಲ್ ಶೇಪಿಂದು ಲೇಸ್ ಏನಿದೆ 20 ರೂಪಾಯಿ ಮೀಟ್ರೆಲ್ಲ ತೊಗೊತಾ ಇದ್ದಾರೆ ಇದು. ಯಾಕಂದರೆ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಇದು ಲೇಸಿಗೆಲ್ಲ ಜಾಸ್ತಿನೇ ಇರುತ್ತೆ.
ಆನ್ಲೈನಲ್ಲಿ ಸ್ವಲ್ಪ ಕಡಿಮೆ ಬೀಳುತ್ತೆ. ಅಂದರೆ ಒಟ್ಟಿಗೆ ತರಿಸ್ಕೊಂಡ್ರೆ ಸುಮಾರು blouse ಹೊಲಿಯೋದಾದರೆ ನೀವು ಆನ್ಲೈನಲ್ಲಿ ತರಿಸ್ಕೊಬೋದು, ಇಲ್ಲಾಂದರೆ ಮೀಟ್ರ್ಗಟ್ಟಲೆ ತೊಗೊಂಡು ಹೊಲ್ಕೊಬೋದು ಫ್ರೆಂಡ್ಸ್. ನೋಡಿ, ಈಗ ಈ ಮೇಯ್ನ್ ಕ್ಲಾತ್ ಏನಿದೆ ಇದನ್ನು ನಾವು ಕೆಳಗಡೆ ಇಟ್ಬಿಟ್ಟು, ಅಂದರೆ ಮೇಲ್ಮುಖ ಮಾಡಿ ಇಡಬೇಕು ಫಸ್ಟು. ಈಗ ಇದನ್ನು ನೀಟಾಗಿ ಸೆಟ್ ಮಾಡ್ಕೊಬೇಕು. ಲೈನಿಂಗ್ ಏನಿದೆ ಲೇಸಿಂದ ಒಳಗೆ ಹೋಗಬೇಕು, ಹಾಗೆ ಖಾಲಿ ಇರೋದು ಮೇಲುಗಡೆ ಇರಬೇಕು. ಈಗ ನಾನು ಕಾಲು ಇಂಚು ಗ್ಯಾಪಲ್ಲಿ ಮತ್ತೆ ಹೊಲಿಗೆ ಅನ್ನೋದು ಹಾಕ್ತಾಯಿದ್ದೀನಿ. ಸೊ ನೀಟ್ ಫಿನಿಶಿಂಗ್ ಬರಬೇಕು ಅಂದರೆ ಎಲ್ಲ ಸೈಡು ಕಾಲು ಇಂಚು ಗ್ಯಾಪ್ ಅನ್ನೋದು ಪರ್ಫೆಕ್ಟಾಗಿ ಇರಬೇಕು. ಆವಾಗ ಶೇಪ್ ಅನ್ನೋದು ಕೂಡ ಪರ್ಫೆಕ್ಟಾಗಿ ಬರ್ತಾ ಹೋಗುತ್ತೆ ನಿಮಗೆ. ನೋಡಿ, ಈ ರೀತಿ ಕಾಲು ಇಂಚು ಗ್ಯಾಪು ಹೊಲ್ದಾದ್ಮೇಲೆ ನಾವು ಮಧ್ಯ ಏನು ಸೆಂಟರ್ ಇದೆ ಮೇಯ್ನ್ ಕ್ಲಾತು ಅದನ್ನು ಅದೇ ಶೇಪಿಗೆ ಕಟ್ ಮಾಡ್ಕೋಬೇಕು. ಯಾಕಂದರೆ ಅದು ನೀಟ್ ಫಿನಿಶಿಂಗ್ ಬರಬೇಕಂದ್ರೆ ಎಲ್ಲದೂ ಕೂಡ ನಾವು ಪರ್ಫೆಕ್ಟಾಗಿ ಕಟ್ಟಿಂಗ್ ಅನ್ನೋದು ಮಾಡ್ಕೊಳ್ಳೇಬೇಕು. ಅದಕ್ಕೆ ಕತ್ರಿ ಅನ್ನೋದು ನೀಟಾಗಿ ಬರಬೇಕಂದ್ರೆ ಒಳ್ಳೆ ಕತ್ರಿನೇ ಯೂಸ್ ಮಾಡಬೇಕು ಫ್ರೆಂಡ್ಸ್. ಈಗ ನಾನು ಅಲ್ಲಲ್ಲೇ ಈ ರೀತಿ ಕಚ್ಚ ಹೊಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಅದು ನೀಟಾಗಿ ಟರ್ನ್ ಆದಾಗ ನಿಮಗೆ ಅದು ಸ್ಪ್ರೆಡ್ ಆಗುತ್ತೆ ನೀಟಾಗಿ ಶೇಪ್ ಪ್ರಕಾರನೇ. ಆಗ ಕಟ್ ಮಾಡ್ಕೊತಾನೆ ಇರಬೇಕು. ಇದು ಕಾಲು ಇಂಚು ಅಥವಾ ಅರ್ಧ ಇಂಚು ಗ್ಯಾಪಲ್ಲಿ ಕಟ್ ಮಾಡಬೇಕು. ನಾನೀಗ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದನ್ನು ಉಲ್ಟಾ ತಿರುಗಿಸ್ಕೋಬೇಕು. ಮಧ್ಯ ಹೋಲ್ ಏನಿದೆ ಆ ಹೋಲ್ನ ಮಧ್ಯದಲ್ಲಿ ಈ ರೀತಿ ಲೈನಿಂಗ್ನ ತೂರಿಸ್ಕೋಬೇಕು. ತೂರಿಸ್ಕೊಂಡು ಅದನ್ನು ನೀಟಾಗಿ ಒಂದ್ಸಲಿ ಸೆಟ್ ಮಾಡ್ಕೊಬೇಕು ಈ ರೀತಿ. ನೆಕ್ಸ್ಟು ನಾವು ಮೇಲ್ಗಡೆ ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಹಾಕಿದರೆ ಲೇಸ್ ಅನ್ನೋದು ನೀಟಾಗಿ ಪರ್ಫೆಕ್ಟಾಗಿ ಕೂರುತ್ತೆ. ನೀವು ಬಟ್ಟೆ ತೆಳುವಿದ್ರೆ ಕ್ಯಾನ್ವಾಸ್ ಯೂಸ್ ಮಾಡ್ಬೋದು. ಇದು ಎಂಬ್ರಾಯ್ಡ್ರಿ ವರ್ಕ್ ಇರೋದ್ರಿಂದ ಥಿಕ್ನೆಸ್ ಇದೆ, ಹಾಗಾಗಿ ನಾನು ಇಲ್ಲಿ ಕ್ಯಾನ್ವಾಸ್ನ ಯೂಸ್ ಮಾಡ್ತಾ ಇಲ್ಲ, ಪೇಪರ್ ಕ್ಯಾನ್ವಾಸ್ ಯೂಸ್ ಮಾಡ್ಬೋದು. ಈಗ ನಾನು ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ. ಹೊಲಿಯೋಕ್ಕಿಂತ ಮುಂಚೆ ಆ ಲೇಸ್ ಏನಿದೆ ಅದನ್ನು ನೀಟಾಗಿ ಸೆಟ್ ಮಾಡ್ಕೋಬೇಕು. ಯಾಕಂದರೆ ಕೆಳಗಡೆ ಲೈನಿಂಗು ಮೇಲ್ಗಡೆ ಕಾಣೋ ರೀತಿ ಬರಬಾರ್ದು. ಹಾಗಾಗಿ ನೀಟಾಗಿ ಎಳೆದು ನೀಟಾಗಿ ಜೋಡಿಸ್ಕೊಂಡು ಈ ರೀತಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಯಾರಾದರೂ ಹೊಸದಾಗಿ ನನ್ನ ವೀಡಿಯೋ ಅಥವಾ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್, ಹಳೆಯ ವೀಡಿಯೋಸು ತುಂಬ ಇದ್ದಾವೆ ಬೋಟ್ ನೆಕ್ ಡಿಸೈನಿಂದು. ಸೊ ಅದ್ರ ಲಿಂಕು ಕೂಡ ನಾನು ಕೊಟ್ಟಿರ್ತೀನಿ. ಸೊ ಈ ಡಿಸೈನ್ ಏನಾದರೂ ಇಷ್ಟ ಆಯಿತು, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ನಾನೀಗ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕ್ಕೊಂಡಿದ್ದೀನಿ. ಲಾಸ್ಟ್ ಫಿನಿಶಿಂಗಲ್ಲಿ ಯಾವಾಗಲೂ ಗಂಟು ಹೊಲಿಗೆ ಅನ್ನೋದು ಹಾಕೋಬೇಕು. ಈ ಡಿಸೈನು ತುಂಬ ದೊಡ್ಡ ಡಿಸೈನ್ ಕೂಡ ಇಟ್ಕೊಬೋದು, ತುಂಬ ಬ್ರಾಡಾಗಿ. ತುಂಬ ಚಿಕ್ಕ ಬೆನ್ನಿದ್ದಾಗ ನಾವು ತುಂಬ ಜಾಸ್ತಿ ತೆಗಿಯೋಕ್ಕೆ ಹೋಗಬಾರ್ದು, ಚೆನ್ನಾಗಿ ಕಾಣಲ್ಲ ಅದು. ಈಗ ನಾನು ನೀಟಾಗಿ ಪಿನ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಒಂದ್ಸಲ ನೀಟಾಗಿ ಸೆಟ್ ಮಾಡ್ಕೊಂಬಿಟ್ಟು ಕೆಳಗಡೆ ಎಕ್ಸ್ಟ್ರಾ ಕ್ಲಾತ್ ಏನು ಬಂದಿದೆ ಮೇಯ್ನ್ ಕ್ಲಾತು ಅದನ್ನು ನೀಟಾಗಿ ಲೈನಿಂಗ್ ಏನಿದೆ ಅಷ್ಟನ್ನೇ ಅದ್ರ ಪ್ರಕಾರನೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಸ್ಟಿಚಿಂಗ್ ಆದಮೇಲೆ ನಾವು ತಿರುಗಿಸಿ ಹೊಲಿಬೇಕಲ್ವ, ಹಾಗಾಗಿ ಇದನ್ನು ನಾವು ಒಳಗಡೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಸುತ್ತು ಬಿಟ್ಟು ನೀವು ಮಧ್ಯೆ ಕಚ್ಚ ಹೊಡ್ಕೊಂಡಿರ್ತೀರಲ್ಲ, ಅದು ನೀಟಾಗಿ ಸೆಟ್ ಆಗೋ ರೀತಿ ಪಿನ್ ಮಾಡ್ಕೋಬೇಕು. ಈ ರೀತಿ ಪಿನ್ ಮಾಡ್ಕೊಳೋದ್ರಿಂದ ನಿಮಗೆ ಯಾವುದೇ ರೀತಿ ವೇರಿಯೇಷನ್ ಆಗೋದಿಲ್ಲ. ಈಗ ನಾನು ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಟಿರ್ತೀನಿ, ಹಾಗಾಗಿ ಲೈನಿಂಗ್ ಏನಿದೆ ಕಟ್ ಮಾಡ್ಕೋಬೇಕಾದ್ರೆ ಅರ್ಧ ಇಂಚು ಬಿಟ್ಬಿಟ್ಟು ನಾವು ಮಾರ್ಕಿಂಗ್ ಮಾಡಿರ್ತೀವಿ. ಈಗ ನಾನು ಅರ್ಧ ಇಂಚು ಗ್ಯಾಪಲ್ಲಿ ಇದನ್ನು ಎರಡು ಸೆಟ್ ಮಾಡ್ಕೊತ ಹೊಲಿತಾ ಇದ್ದೀನಿ. ಮೇನ್ ಕ್ಲಾತು, ಲೈನಿಂಗ್ ಕ್ಲಾತು ಎರಡು ಸೆಟ್ ಮಾಡಿಕೊಂಡು ಹೊಲ್ದ ಮೇಲೆ ಈ ರೀತಿ ಅಲ್ಲಲ್ಲೇ ದೂರ ದೂರದಲ್ಲಿ ಕಟ್ ಮಾಡ್ಕೊಬೇಕು. ಹೊಲ್ದಿರೋ ಹೊಲಿಗೆ ಕಟ್ಟಬಾರ್ದು, ಆ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಒಳಗಡೆಯಿಂದ ಅದು ಬಟ್ಟೆನ ಎಳ್ಕೋಬೇಕು ಹೊರಗಡೆ. ಈಗ ನಾನು ಇಲ್ಲಿ ತುದಿಗೆ ಹೊಲಿಗೆ ಅನ್ನೋದು ಹಾಕ್ತಾ ಇದ್ದೀನಿ. ಕಿನಾರಿ ಸ್ಟಿಚಿಂಗ್ ಹಾಕಿದರೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಕಿನಾರಿ ಸ್ಟಿಚಿಂಗ್ನ ಕಂಪಲ್ಸರಿ ನೀಟಾಗಿ ಹಾಕೋಬೇಕು. ಇಲ್ಲಾಂದರೆ ಕಾಲು ಇಂಚು ಗ್ಯಾಪಲ್ಲಾದರೂ ಹೊಲಿಗೆ ಅನ್ನೋದು ಹಾಕೋಬೋದು, ಏನು ತೊಂದರೆ ಇಲ್ಲ. ನಾನೀಗ ನೀಟಾಗಿ ಕೆಳಗೂ ಕೂಡ ಲೇಸು ಕೊಡ್ಬೋದು, ಆದರೆ ಚುಚ್ಚುತ್ತೆ ಅನ್ನೋ ಕಾರಣಕ್ಕೆ ನಾನು ಕೊಡ್ತಾಯಿಲ್ಲ, ಮೇಲೆ ಮಾತ್ರ ಲೇಸು ಕೊಟ್ಟಿದ್ದೀನಿ. ಬೇಕು ಅಂದರೆ ಹೊಲ್ದಾದ್ಮೇಲೂ ಕೂಡ ಕೊಡ್ಬೋದು, ಹೊರಗಡೆಯಿಂದ ಕೊಟ್ಟರು ಏನು ತೊಂದರೆ ಅನಿಸಲ್ಲ. ಬೇಕು ಅಂದರೆ ಹೊಲ್ಕೊಬೋದು, ಯಾಕಂದರೆ ಮೇಲೆ ಸ್ಯಾರಿ ಅನ್ನೋದೆಲ್ಲ ಬಂದುಬಿಡುತ್ತೆ ಅಲ್ಲಿ, ಹಾಗಾಗಿ ಅದರ ಅವಶ್ಯಕತೆ ಇರೋದಿಲ್ಲ. ತುಂಬ ಗಿಡ್ಡ ಇರುತ್ತಲ್ಲ blouse, ಅಂಥವಕ್ಕೆಲ್ಲ ಹೊಲ್ಕೋಬೋದು. ಈಗ ಇಲ್ಲಿ ಸುತ್ತಲೂ ಹೊಲಿಗೆ ಅನ್ನೋದು ಹಾಕ್ಕೊತಾ ಇದ್ದೀನಿ ನೀಟಾಗಿ ಸೆಟ್ ಮಾಡ್ಕೊತ. ಆಮೇಲೆ ಮೇನ್ ಕ್ಲಾತ್ ಏನಿದೆ ಅದು ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಸೊ ಇದೆಲ್ಲ ಕಟ್ ಮಾಡ್ಕೊಂಡ್ಮೇಲೆ ಬ್ಯಾಕ್ ಸೈಡು ಇದು ಟಕ್ಸ್ ಏನಿದೆ 1 ಇಂಚು ಬಿಟ್ಟಿದ್ರೆ 1 ಇಂಚು ಹಿಡಿಬೇಕಾಗತ್ತೆ, ಅರ್ಧ ಇಂಚು ಬಿಟ್ಟಿದ್ರೆ ಅರ್ಧ ಇಂಚು ಹಿಡಿಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಇದನ್ನು ನೀಟಾಗಿ ಸೆಟ್ ಮಾಡ್ಕೊಂಡು ಹೊಲಿದ್ರೆ ಯಾವುದೇ ರೀತಿ ಸುಕ್ ಸುಕ್ ಅನ್ನೋದು ಬರೋದಿಲ್ಲ. ಹಾಗಾಗಿ ನಾವು ಮೇನ್ ಫಿನಿಶಿಂಗ್ ಕೊಡಬೇಕಂದ್ರೆ ಇವೆಲ್ಲ ನಾವು ಗಮನಿಸಬೇಕಾಗತ್ತೆ. ಈಗ ನಾನು ಸುತ್ತಲೂ ಕಟ್ ಮಾಡ್ಕೊಂಡಿದ್ದೀನಿ ಬಟ್ಟೆ. ಈಗ ಟಕ್ಸ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಧ್ಯ ಏನಿದೆ ಲೈನಿಂಗ್ ಬಂದಿರುತ್ತಲ್ವ, ಅಲ್ಲಿಂದ ನಾವು ಮಾರ್ಕಿಂಗ್ ಮಾಡ್ಕೋಬೇಕು. ಅವರವರ ಒಂದು ಅಳತೆ ಪ್ರಕಾರ ಟಕ್ಸ್ ಅನ್ನೋದು ಹಿಡಿಬೇಕಾಗತ್ತೆ. ಮೇಲೆ 4 ಇಂಚವರೆಗೂ ಟಕ್ಸ್ ಅನ್ನೋದು ಹಿಡಿಬೇಕು. ಇಲ್ಲೂ ಕೂಡ ಸೇಮ್ ಅದೇ ಮೆಥಡಲ್ಲೇ ಹಿಡಿಬೇಕಾಗತ್ತೆ. ಈ ಫಿನಿಶಿಂಗ್ ಆದಮೇಲೆ ಮೇಲ್ಗಡೆ ನೆಕ್ ಏನಿದೆ ಅಲ್ಲ ಫ್ರೆಂಡ್ಸ್, ಅದನ್ನು ನಾನು 1 ಇಂಚಿನ ಪೀಸ್ ಕೊಟ್ಟು ತಿರುಗಿಸಿ ಹೊಲ್ಕೊತೀನಿ. ಅದು ಫ್ರಂಟು ಬ್ಯಾಕು ಎರಡು ಅಟ್ಯಾಚ್ ಮಾಡಿದ ಮೇಲೆ ಮಾಡುವಂಥ ಕೆಲಸ, ಹಾಗಾಗಿ ನಾನು ಇಲ್ಲಿ ಅದನ್ನು ತೋರಿಸ್ತಾ ಇಲ್ಲ. ಈಗ ಇಲ್ಲಿ ಕಂಪಲ್ಸರಿ ಅರ್ಧ ಇಂಚು ಡೌನಿಂಗ್ ಮಾಡಬೇಕು ಅಂತ ಹೇಳಿದಲ್ವ, ಈಗ ಲಾಸ್ಟಿಗೆ ನಾನು ಅದನ್ನು ಮಾಡ್ಕೊತಾ ಇದ್ದೀನಿ. ಕಂಪಲ್ಸರಿ ಇದು ಮಾಡ್ಕೊಳ್ಳೇಬೇಕು. ಪ್ರಿನ್ಸಸ್ ಕಟ್ಟಿದಾಗಲೂ ಫ್ರಂಟ್ ಸೈಡು ಇದನ್ನು ಮಾಡ್ಕೊಳ್ಳೇಬೇಕು. ಈಗ ಇದು ಫಿನಿಶ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ಫ್ರೆಂಡ್. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.